ಹೊರಟಿರುವ ಅನ್ನದ ತಾಟ್ನಲ್ಲಿ ನನಗೂ ಸ್ವಲ್ಪ ಅನ್ನ ನೀಡಿ ಪುಣ್ಯ ಕಟ್ಟಿಕೋ.
ನಾಡಗೌಡ, ಸ್ವಚ್ಛ ಮನಸ್ಸಿನಿಂದ ಭಕ್ತಿಯಿಂದ ನಾರು ಮಡಿಯನ್ನು ದೇವರಿಗೆ ಹೊರಟಿದ್ದೇನೆ, ದಾರಿ ಬಿಡು.
ಮಾರಿ ಬಿಡುತ್ತೇನೆ. ಗಿರ್ಜಾ, ನಾನು ಕೇಳುವ ಪ್ರಶ್ನೆಗೆ ಹ್ಞೂ ಅಂದ್ರೆ ಮಾತ್ರ, ಇಲ್ಲವಾದ್ರೆ
ಎಲ್ಲವಾದ್ರೆ
ಗಿರ್ಜಾ, ನನ್ನ ಹೃದಯದ ತೋಟದವರೆಗೆ ಬಂದಿದ್ದೀಯಾ. ಹೂ ಮುಳ್ಳಾರದೆ ಹೋಗುವುದು ಕೋಪಿತ ಸರಿಯಲ್ಲ. ನಿನಗೆ ಹೂ ಮುಡಿದುಕೊಂಡ ಮೇಲೆ ನಿನಗೆ ಆಯಾಸ ಆದ್ರೆ ನಾನು ನಿನ್ನ ಹೊತ್ತುಕೊಂಡು ಗುಡಿಯವರಿಗೆ ಹೋಗಿ ಬಿಟ್ಟು ಬರ್ತೇನೆ ರಾಣಿ.
ಕೆಲವು ನಾಡಗೌಡ, ನಿನಗೆ ಜನ್ಮ ಕೊಟ್ಟ ತಾಯಿಗೆ ಒಬ್ಬ ಗಂಡನು ಅಥವಾ ಹಿಡಿಸಲಾರ್ದಷ್ಟು.
ಏ ಗಿರ್ಜಾ, ಎಚ್ಚರದಿಂದ ಹುಚ್ಚರಂತೆ ಮಾತನಾಡಿದರೆ ಗಿರ್ಜಾ, ನಿನ್ನ ಉಟ್ಟ ಬಟ್ಟೆಯನ್ನು ಬಿಚ್ಚಿ ಬಿಸಾಕಿ ಅಡ್ಡದಲ್ಲಿ ಕುಟ್ಟಿ ತಿನ್ನುವೆ ಈ ನಿನ್ನ ಕೆಂಪು ವರ್ಣದ ಶೀಲ. ಗಿರ್ಜಾ, ಎಚ್ಚರ.
ನಿನ್ನ ತಾಯಿ ಬಗ್ಗೆ ಮತ್ತೊಬ್ರು ಕೀಳಾಗಿ ಮಾತಾಡಿದ್ರೆ ನಿನಗೆ ಬೆಟ್ಟದಷ್ಟು ಕೋಪ ಬರುತ್ತೆ. ಆದ್ರೆ ಮತ್ತೊಂದು ಹೆಣ್ಣನ್ನ ಕೀಳಾಗಿ ಮಾತಾಡ್ತಾ ಇದೆಯಲ್ಲ, ಅದು ಸರಿಯಲ್ಲ, ಅರ್ಥ ಮಾಡ್ಕೋ.
ಗಿರ್ಜಾ, ಅರ್ಥ ಮಾಡಿಕೊಂಡೆ ನಿನ್ನ ಅಂದವಾದವನ್ನು, ಅಂದವಾದ ಹೆಣ್ಣನ್ನು ಮುಟ್ಟಿ ಮುತ್ತು ಕೊಡದೆ ಬಿಟ್ಟವನಲ್ಲ ಈ ನಾಡಗೌಡ. ಪ್ರೀತಿಯಿಂದ ಎದೆಬಿಸಿ ಮಾತನಾಡಬಹುದು. ಗಿರ್ಜಾ, ನಿನ್ನ ಯೌವನವನ್ನು ಹೇಗೆ ಉಪಯೋಗಿಸಬೇಕು ನನಗೆ ಚೆನ್ನಾಗಿ ಗೊತ್ತಾ.
ನೀತಿ ಪಾಠ ಹೇಳುವ ಮರ್ಕಟನೆ, ನೀನು ನನ್ನನ್ನ ಹೊಗಳಿದಾಕ್ಷಣ, ನಿನ್ನ ಮಾತನ್ನ ವರ್ಣಿಸಿದಾಕ್ಷಣ ನಿನ್ನ ಮಾತಿಗೆ ಬೆಚ್ಚಿ ಬೀಳುವ ಹೇಸಿಗೆಯನ್ನು ನಾನಲ್ಲವೋ? ಏ ನಾಡಗೌಡ, ಮೂರು ಮುಚ್ಕೊಂಡು ಹೊರಟೋಗೋ ಇಲ್ಲಿಂದ.
ಹೊರಟು ಹೋಗು ಗಿರ್ಜಾ, ಹೊರಟು ಹೋಗುತ್ತೇನೆ. ನಿನ್ನ ಯೌವನ ತುಂಬಿದ ಹೆಣ್ಣನ್ನು, ಪಕ್ಕ ಬಲ್ತ ಹಕ್ಕಿಯನ್ನು ನನ್ನ ಕಾಮದ ಕೊಕ್ಕಿಯಿಂದ ಕುಕ್ಕಿ ನಿನ್ನ ಅನುಭವಿಸದೆ ಬಿಡುವನಲ್ಲ ಈ ನಾಡಗೌಡ.
ಲೇ ಹುಚ್ಚು ಹೆಣ್ಣೆ, ಹಠ ಮಾಡದೆ ಸುಖ ಕೊಂಡು ನೀಡು ಬಾ.
ನಾಡಗೌಡ, ಜ್ಞಾನವಂತರ ಮನೆತನದಲ್ಲಿ ಜನಿಸಿ ಗೌರವಾಸ್ತರ ಮಗನಾಗಿ ಸುಜ್ಞಾನದ ಹಾದಿಯಲ್ಲಿ ನಡೆಯುವುದನ್ನ ಬಿಟ್ಟು ಅಜ್ಞಾನದ ಹಾದಿಯಲ್ಲಿ ತುಳಿಯಲು ಹೊರಟ ನಿನಗೆ ಈ ಭಾರತದ ನಾರಿ ಮಣ್ಣಲ್ಲಿ ಸೇರಿಸ್ತಾಳೆ, ಎಚ್ಚರ.
ಎಚ್ಚರ ಲೇ, ತುತ್ತು ಕೂಳಿಗಾಗಿ ತುತ್ತೂರಿ ಓದುವ ತಿರುಕ ಹೆಂಡತಿಯೇ ನೀನು. ಈ ನಾಡುಗೌಡನ ಮಣ್ಣು ಕೊಡ್ತೀಯಾ?
ಬೇಡ ನಾಡಗೌಡ, ಹಠಕ್ಕೆ ಬಿದ್ದು ನಿನ್ನ ಮಾನ ಮರ್ಯಾದೆನ ಮಣ್ಣಾಗಿಸಬೇಡ. ನಾನು ದೇವಸ್ಥಾನಕ್ಕೆ ಹೊರಟಿದ್ದೇನೆ, ದಾರಿ ಬಿಡು.
ದಾರಿ ಬಿಡು ಗಿರ್ಜಾ. ನಿನ್ನ ಹಾಸಿಗೆ ಹಾಸಿ ಹಾಸಿಗೆದ ಮೇಲೆ ನನ್ನ ಮೈ ಬೆಚ್ಚಗೆ ಮಾಡಿಕೊಂಡು ನೀನು ದೇವಸ್ಥಾನಕ್ಕಾದರೂ ಹೋಗು, ಇಲ್ಲ ಮನೆಗಾದರೂ ಹೋಗು. ಗಿರ್ಜಾ, ನನಗೆ ನೀನು ಸುಖ ನಿಲ್ಲೇಬೇಕು.
ಅಮ್ಮ ಬಣದ ಮಳೆ, ಈ ಕಾಮಕನ ಕಪಮುಷ್ಟಿಯಿಂದ ನನ್ನನ್ನ ಪಾರು ಮಾಡು ತಾಯಿ. ನನ್ನ ಶೀಲವನ್ನ ನೀನೇ ಕಾಪಾಡಬೇಕು ತಾಯಿ, ನೀನೇ ಕಾಪಾಡಬೇಕು.
ಏ ನಾಡಗೌಡ, ಆ ಹೆಣ್ಣು ಮಗಳ ಕೈ ಬಿಟ್ಟು ದೂರ ಸರಿ, ಎಲ್ಲವಾದರೆ ನಿಂತಲೇ ಮಣ್ಣು ಸೇರ್ತೀಯ ಮಗನೇ.
ದೇಸಾಯಿ, ಇವಳು ಏನಾದರೂ ನಿನ್ನ ಮನೆ ಹೆಣ್ಣೆ? ಲೇ, ಈ ಊರು ಬರ್ತವಂದು ಏನು ಮಾಡ್ತೀವೋ? ತೆಪ್ಪಿಗೆ ಕಣ್ಣು ಮುಚ್ಚಿಕೊಂಡು ಮರಿಯಾಗೋ.
ಏ ನಾಡಗೌಡ, ಲೇ ಅದಮ, ಹಣ ಇದೆ ಎಂದು ಗರ್ವದಿಂದ ನಡೆಯಬಾರದು. ಆ ಗೌಡರ ದರ್ಪ ಇದೆ ಎಂದು ಬಡ ಹೆಣ್ಣು ಮಕ್ಕಳ ಶೀಲಕ್ಕೆ ಕೈ ಹಾಕಬಾರದು ಲೇ ಮುಟ್ಟ ನನ್ನ ಮಗನೇ.
ದೇಸಾಯಿ, ಇದು ಧರ್ಮದ ವೇಗವಲ್ಲ, ಇಲ್ಲಿ ಇದು ಕರ್ಮದ ವೇಗ.
ಲೇ ನಾಡಗೌಡ, ನೀನು ಮಾಡುವ ಮತಿಹೀನ ಕೃತಿಗೆ ನಿನ್ನ ಮನೆತನದ ಮಾನ ಗೌರವ ಕುಸಿದು ನೆಲಕ್ಕೆ ಬಿದ್ದರೆ ನೀನು ಎದ್ದು ಸತ್ತಂತೆ ತಿಳಿಯಿತೇ?
ಏ, ಮುಂದಿನ ಚಿಂತೆ ಯಾವ ಮುಟಾಳಿಗೆ ಬೇಕು? ಗಿರ್ಜಾ, ಇವತ್ತು ಈ ದೇಸಾಯಿ ಬಂದ ನಿನ್ನ ಮಾನ ಕಾಪಾಡಿದ. ಆದ್ರೆ ಈ ದಳಪತಿ ಮನಸ್ಸು ಮಾಡಿದ್ರೆ ಹಕ್ಕಿಯನ್ನು ಭೇಟಿಯಾಡದೆ ಬಿಟ್ಟವನಲ್ಲ. ಗಿರ್ಜಾ, ಸಮಯ ಸಾಧಿಸಿಕೊಂಡು ಬರುತ್ತೇನೆ. ಬಾಯ್.
ಹೋಗಲಿ ನಾಲ್ಕು ದಳಪತಿ, ಹೋಗು. ನಿನ್ನನ್ನು ಹೇಗೆ ಮಣ್ಣು ಮುಕ್ಕಿಸಬೇಕೆನ್ನುವುದು ಈ ದೇಶವಿಗೆ ಚೆನ್ನಾಗಿ ಗೊತ್ತು. ಹಾ ಗಿರಿಜಾ, ಇಂಥ ಕಾಮ ಪಿಶಾಚಿಗಳು ಊರಿನ ಗಲ್ಲಿ ಗಲ್ಲಿಯಲ್ಲಿ ಬೆಳೆದು ನಿಂತಿದ್ದಾರೆ. ಅಂಥದರಲ್ಲಿ ಮಾನವಂತ ಸ್ತ್ರೀಯರು ಮನೆಯನ್ನು ಬಿಟ್ಟು ದೇವಸ್ಥಾನಕ್ಕೆ ಹೋಗಲು ಹಿಂದೇಟು ಹಾಕುತ್ತಾರಮ್ಮ, ಹಿಂದೇಟು ಹಾಕುತ್ತಾರೆ.
ದನೇರ, ಇವತ್ತು ಸಾಕ್ಷಾತ್ ಶಿವನ ರೂಪದಲ್ಲಿ ಬಂದು ನನ್ನ ಮಾನ ಪ್ರಾಣವನ್ನ ಕಾಪಾಡಿದ ನನ್ನ ತಂದೆಯಪ್ಪ ನೀನು.
ಗಿರಿಜಾ, ಆ ದೇವರು ಮಾನವನಾಗಿ ಈ ಭೂಮಿ ಮೇಲೆ ಹುಟ್ಟಿಸಿದಾಗ ಹತ್ತಾರು ಒಳ್ಳೆಯ ಕೆಲಸ ಮಾಡಿದರೆ ಆ ದೇವರು ಮೆಚ್ಚುತ್ತಾನೆ. ಹಾ ಗಿರಿಜಾ, ಬಸವಂತ ಈ ಕಡೆಗೆ ಬರುತ್ತಿದ್ದಾನೆ. ಈಗ ನಡೆದ ಕರಾಳ ಅಧ್ಯಾಯವನ್ನು ಅವನ ಮುಂದೆ ವಿಸ್ತರಿಸಬೇಡಮ್ಮ, ವಿಸ್ತರಿಸಬೇಡ.
ದನೇರ, ಸುತ್ತು ಹಳ್ಳಿಯ ಹೊಳಸಾಲಿಗೆ ದೇವರೆನಿಸ್ಕೊಂಡಿರುವ ನಿಮ್ಮ ಮಾತನ್ನ ಅಲ್ಲಗಳಿವಳೆ ಈ ನಿಮ್ಮ ಮಗಳು.
ಗಿರಿಜಾ, ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮುಂದೆ ನೀನು ಗಂಡನ ಮನೆಯಲ್ಲಿ ಬಾಳಿ ಬದುಕಬೇಕಾದವಳು. ಇಂತಹ ಕೆಟ್ಟ ಸಂಗತಿಯನ್ನು ಗಂಡನ ಮುಂದೆ ಬಿಚ್ಚಿ ಹೇಳಿದರೆ ಮುಂದೆ ನಿನ್ನ ಜೀವನಕ್ಕೆ ಆಪತ್ತಿನ ಸರಮಾಲೆ ಸೃಷ್ಟಿಯಾಗುತ್ತದೆ ಅಮ್ಮ, ಸೃಷ್ಟಿಯಾಗುತ್ತದೆ. ಹಾ ತಂಗಿ ಗಿರಿಜಾ, ನಾನು ಹೋಗಿ ಬರುತ್ತೇನಮ್ಮ.
ಆಯಿತು ದನೇರ. ಇಂಥ ಪುಣ್ಯಾತ್ಮರು ಇವರು. ಈ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಹೊಟ್ಟೆಯಲ್ಲಿ ಗಂಡು ಮಗು ಏನಾದ್ರೂ ಹುಟ್ಟಿದ್ರೆ ಇಂಥ ಪುಣ್ಯಾತ್ಮರ ಹೆಸರಿಡಬೇಕು. ಯಾಕೆಂದ್ರೆ ಇವರು ತುಂಬಾ ಒಳ್ಳೆಯವರು. ಇಂಥವರ ನಾಮಕರಣ ನಿಜವಾಗ್ಲೂ ಮಾಡಬೇಕು. ಈ ದೇವ ಮಾನವ ಏನಾದ್ರೂ ಬರದೆ ಹೋಗಿದ್ರೆ ನನ್ನ ಮಾನ ಪ್ರಾಣ ಎಲ್ಲವೂ ಆ ಕೀಚಕನ ಪಾಲಾಗಿ ಹೋಗ್ತಾ ಇತ್ತು.
ಏಕೆ ಗಿರಿಜಾ ಇಷ್ಟೊಂದು ಗಾಬರಿಗೊಂಡು ಕಳ್ಳು ಬೆಕ್ಕಿನಂತೆ ಈ ರಸ್ತೆ ಮೇಲೆ ಹೊರಟಿದಲ್ಲ, ಯಾಕೆ ಮತ್ತೇನಾದರೂ ಈ ರಸ್ತೆಯಲ್ಲಿ?
ಸ್ವಾಮಿ, ರಸ್ತೆಯಲ್ಲಿ ನಡೆದುಕೊಂಡು ಹೋಗ್ತಿರ್ಬೇಕಾದ್ರೆ ಕಾಡು ಮೃಗ ಒಂದು ಕಂಗೆಟ್ಟು ನನ್ನನ್ನೇ ಕಚ್ಚಿ ತಿನ್ಲಿಕ್ಕೆ ಹೊಂಚು ಹಾಕಿ ಬಂದಿತ್ತು. ಅಷ್ಟರಲ್ಲಿ
ಮುಂದೇನಾಯ್ತು?
ದೇವರು ದೊಡ್ಡವನು ಸ್ವಾಮಿ. ಆ ಕಾಡು ಮೃಗನ ಕೈಯಿಂದ ಧರ್ಮವಂತ ದೇಸಾಯಿಯವರು ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದರು ಸ್ವಾಮಿ.
ಗಿರಿಜಾ, ಕೊಲ್ಲುವನಕ್ಕಿಂತ ಕಾಯುವವನು ದೊಡ್ಡವನು. ಅದಕ್ಕೆ ನಮ್ಮೂರಿನ ದೇಸಾಯವರು ಬಂದು ನಿನ್ನ ಪ್ರಾಣ ಕಾಪಾಡಿದ್ದಾರೆ.
ಸ್ವಾಮಿ, ಈ ಪುಣ್ಯಾತ್ಮನ ಮನಸ್ಸು ಹೃದಯ ನಿಜವಾಗ್ಲೂ ಹೇಳಬೇಕು ಅಂದ್ರೆ ಒಳ್ಳೇದಿದೆ ಸ್ವಾಮಿ. ಅಪ್ಪಟ ಗುಲಂಗಜ್ಜಿ ಇದ್ದಂತೆ ಎಂಥ ಸಿರಿವಂತರು ಇದ್ರೂ ಕೂಡ ಅವರಲ್ಲಿ ನಯ ವಿನಯ ಅದು ಎಂಥ ಅದ್ಭುತವಾದದ್ದಲ್ವೇ
ಗಿರಿಜಾ, ತುಂಬಿದ ಕೊಡ ಎಂದಾದರೂ ತುಳುಕುವುದೇ? ಈ ಮಹಂಭಾವನ ಮನುಷ್ಯನಲ್ಲಿ ಅಹಂಭಾವನೆ ಎಂದಾದರೂ ಇರುವುದೇ? ಈ ಧರ್ಮವಂತರ ದೊರೆಯಲಿರುವ ಗುಣಗಳು ಈ ಸಮಾಜದಲ್ಲಿ ಯಾರಿಗೂ ಇಲ್ಲ ನೋಡು.
ಹೌದು ಸ್ವಾಮಿ, ಅದಕ್ಕಂತನೇ ಸುತ್ತ ಹಳ್ಳಿಯ ಹೊಳಸಾಲಿನವರೆಲ್ಲರೂ ಧರ್ಮವಂತ ತುಂಬಿದ ಅನ ಅರಮನೆ ಅಂತ ಅಲ್ಲಿ ಬಿರುದು ಕೊಟ್ಟಿದ್ದಾರೆ ಸ್ವಾಮಿ, ಬಿರುದು ಕೊಟ್ಟಿದ್ದಾರೆ.
ಏ ಹುಚ್ಚಿ, ಏ ಹುಚ್ಚಿ, ಆ ದೇಶಗತೆ ಮಣಿತನದ ಪುರಾಣ ಹೇಳ್ಕೊತ ನಿಂತರೆ ಒಂದೇ ದಿವಸದಲ್ಲಿ ಮುಗಿಯುವಂತ ಅಧ್ಯಾಯವಲ್ಲ. ಗಿರಿಜಾ, ನಾನು ಹೊಲಕ್ಕೆ ಹೋಗುತ್ತೇನೆ, ನೀನು ಬುತ್ತಿ ಕಟ್ಟಿಕೊಂಡು ಬಾ ಚಲುವೆ.
ಆಯ್ತು.
ಸ್ವಲ್ಪ ನಿಲ್ಲು ನನ್ನ.